ಪೂರಕ್ಲೆಲ ಸೊಲ್ಮೆಲು ಯಾನ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ನಮ್ಮ rakshabandan ಸ್ಪೆಷಲ್ ಆದ್ ಒಂಜಿ ಸ್ವೀಟ್ ಮಲ್ಪುಗ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ, ಅಂಚನೆ ನಿಕ್ಲೆನ ಫ್ಯಾಮಿಲಿ ಫ್ರೆಂಡ್ಸ್ ನಗ್ಲ ಜೊತೆ ಶೇರ್ ಮಲ್ತೊನ್ಲೆ. ಐಕ್ ಮಲ್ಪೆನ ಶುರುಕು ಅರ್ಧ ಲೀಟರ್ ಪೇರನ್ನು ಬೆಚ್ಚಾವರೆದಿತ್ತೆ. ಪೇರು ಕೊದ್ದಿದ್ದು ಬನ್ನಾಗ ನಮ್ಮ ಅರ್ಧ ಲಿಂಬೆದ ನೀರನ್ನು ನಿಕ್ ಪಾಡುಡು. ಪೇರು ಸರಿ ಕೊದ್ದಿಯೊಡು ತುಲೆ ಇಂಚ ಕೊದ್ದಿ ಬನ್ನಗನೆ ಈ ಲಿಂಬೆದ ನೀರು ಪಾಡುಡು. ಇತ್ತೆ ಲಿಂಬೆದ ನೀರು ಪಾಂಡ ನಿಕ್ಲೆ ಗೊತ್ತೇ ಉಂಡು ಪೇರು ಪುಡ ಉಂಡು. ಇಂಚ ಅವು ಪೇರು ತುಲೆ ಪೇರು ಹಾಳ ಪುಡಾಂಡು. ಇತ್ತೆ ನಮನೆತ್ತ ಪನ್ನೀರನ್ನು ದೆತ್ತಿಯೊಂಡು ಒಂಜಿ ಕುಂಟುಗು ಅರ್ತದು ದೀವೊನೊಡು. ಉಂದೆನ್ ಅರ್ತದು ಚೂರು ದೆಕ್ಕದು ನಮ ಈ ಪನ್ನೀರನ್ನು ಸಪ್ರೇಟ್ ಮಲ್ತೊನೊಡು. ಇತ್ತಲೆ ಒಂದು ಶೋಕು ಕೊದಿ ಬತ್ತನ ಉಂದೆನ್ ಗ್ಯಾಸ್ ಬಂದ್ ಮಲ್ತೆ. ಉಂದೆನ್ ಅರ್ತದ ಯಾನ್ ಉಂದೆನ್ ಒಂಜಿ ಸ ಒಂಜಿ ರಡ್ಡ್ ಸಲ ಕ್ಲೀನ್ ನೀರ್ಡ್ ಲೊಂಬುದು ಪತೊಂದು ಬರ್ಪೆ. ಇತ್ತಲೆ ಒಂದು ಪನ್ನೀರ್ ನಮ ರೆಡಿ ಆಂಡ್. ಉಂದೆನ್ ನಮ ಇಂಚ ಕೈಟ್ ಶೋಕು ತಿಕ್ಕದು ಪೊಡಿ ಮಲ್ಪೊಡು. ಇಜ್ಜಂಡ ಗಟ್ಟಿ ಗಟ್ಟಿ ಇಪ್ಪುಂಡು. ಅವೇ ನಮ್ಮ ಚೂರು ಇಂಚ ಕೈಟ್ ಶೋಕು ತಿಕ್ಕದು ಅಂಗೈಟ್ ಅವೇನ ಸುರುಕು ಇಂಚ ಪೊಡಿ ಮಲ್ತೊನೊಡು. ನಿಕುಲು ನನ್ನಲ ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮಲ್ತಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ಪರೆ ಮರಪೊಡ್ಚಿ. ಇಂಚ ತುಲೆ ಈ ಪನ್ನೀರ್ಲ ರೆಡಿ ಆಂಡ್. ಒಂದು ಜಟ್ಪಟಾದ ಬೇಗ ಒಂಜಿ ಸ್ವೀಟ್ ರೆಡಿ ಆಪುಂಡು. ಐಕ್ ತುಲೆ ಒಂಜಿ ಚಮಚದಾತಿ ಯಾನ್ ಮುಲ್ಪ ನೆಯ್ ಪಾಡಿಯ. ನೆಕ್ಕಿತೆ ಅಂತುಲೆ ಒಂತೆ ಬಾವೆ ದೊಟ್ಟಿಗೆ ಪೇರು ಪಾಡೊಂದುಲ್ಲೆ. ಒಂಜಿ ರಡ್ಡ್ ಚಮಚ ಬಾವೆ ಅವು ಐತೊಟ್ಟುಗು ಒಂಜಿ ಲೋಟದಾತ್ ಪೇರು ಪಾಡಿಯ. ಒಂದು ಪೇರು ಶೋಕು ಕೊದ್ಯಾಡು ಇಂಚ ತುಲೆ ಇಂಚ ಕೊದ್ಯವಡು. ಒಂದಿತ್ತೆ ಶೋಕು ಕೊದ್ದಿಗಿನ ನಮನೆಕ್ ಸಕ್ಕರೆ ಪಾಡೋಡು. ಸಕ್ಕರೆ ಒಂಜಿ ರಡ್ಡ್ ಚಮಚದಾತ್ ಪಾಡಿಯಾನ, ಜಾಸ್ತಿ ಬೊಡ್ಚಿ. ದಾಯೆ ಮುಲ್ಪ ಇತ್ತೆ ಪೇರ್ದ ಪೊಡಿಲ ಪಾಡೊಂದುಲ್ಲ, ಅಂಚಾದ್ ಜಾಸ್ತಿ ಸಕ್ಕರೆ ಬೊಡ್ಚಿ. ಇದು ತುಲೆ ಅರ್ಧ ಕಪ್ಪುದಾತ ನೆಕ್ ಪೇರ್ದ ಪೊಡಿ ಪಾಡಿಯ. ಪೇರ್ದ ಪೊಡಿ ಓಲ ಆಪುಂಡು, ಓ ಬ್ರ್ಯಾಂಡ್ದಲ ಆಪುಂಡು. ಯಾನ್ ಮೂಲು ದೆತ್ತೊಂದಿನ ಪೇರ್ದ ಪೊಡಿ ಆತ ಚೀಪೆಜಿ, ಅಂಚಾದ್ ಯಾನ್ ರಡ್ಡ್ ಚಮಚ ಸಕ್ಕರೆ ಪಾಡಿಯ. ಕೆಲವು ಸಲ ಪೇರ್ದ ಪೊಡಿ ಒಂತೆ ಜಾಸ್ತಿ ಚೀಪೆ ಇತ್ತಂಡ ಸಕ್ಕರೆ ಬೋಡುಂದೆ ಇಜ್ಜಿ. ಇತ್ತೆ ನಮ್ಮ ಪೊಡಿ ಮಲ್ತಿತ್ತಿನ ಈ ಪನ್ನೀರನ್ಲ ನೆಕ್ ಪಾಡ್ದು ಶೋಕು ತುಲೆ ಮೀಡಿಯಂ ಫ್ಲೇಮ್ಡ್ ಒಂದೆನ ಕೈ ಬುಡಂದೆ ಮಗ್ತೊಂದೆ ಇಪ್ಪೊಡು. ಇತ್ತೆ ತುಲೆ ಒಂದು ಗಟ್ಟಿ ಆಂಡ್. ನನ ಒಂತೆ ಪೊರ್ತು ಇಂಚನೆ ತುಲೆ ಮಗ್ತಂಡ ಒಂದಿತ್ತೆ ಕರೆಕ್ಟ್ ಆದ ಹದ ಬತ್ತಂಡ ಗ್ಯಾಸ್ ಬಂದ್ ಮಲ್ತದ್ದು ಒಂದಿನೊಂಜಿ ಪ್ಲೇಟ್ಗೆ ಪಾಡೊನ್ಗ. ಇತ್ತೆ ಒಂದಿನೊಂಜಿ ಪ್ಲೇಟ್ಗೆ ಪಾಡೊಂದುಲ್ಲೆ. ಮಸ್ತ್ ಟೇಸ್ಟ್ ಆಪುಂಡು ಒಂದು ಈ ಒಂಜಿ ಸ್ವೀಟ್. ನೆಕ್ಕಿತೆ ಬಾದಾಮ್ಲ ಬೊಕ್ಕ ಬೀಜ ಗೋಡಂಬಿ ಅವೇನ ಪೊಡಿ ಮಲ್ತದು ಪಾಡಿಯೆ. ಶೋಕು ಬೆರದಾಕಿನ ನಮ್ಮ ಒಂದೇನೈತೆ ಉಂಡೆ ಉಂಡೆ ಮಲ್ಪುಗ. ನಿಕುಲು ಬೋಡಂಡ ಪೇಡದ ಶೇಪ್ಲ ಕೊರೊಲಿ ಅತ್ತಂಡ ಲಾಡುದ ಶೇಪ್ಲ ಕೊರೊಲಿ. ಯಾ ಮುಲ್ಪ ಒಂಜಿ ಉಂಡೆ ಮಲ್ತೊಂದುಲ್ಲೆ ಮೀಡಿಯಂ ಸೈಜ್. ಇಂಚನೆ ನಮ್ಮ ಪೂರ ಉಂಡೆ ಎಲ್ಲ ರೆಡಿ ಮಲ್ಪುಗ.
ಈ ರಕ್ಷಾಬಂಧನಗ್ ನಿಕುಲು ಜಟ್ಪಟಾಪಿನ ಈ ಒಂಜಿ ಸ್ವೀಟ್ನ್ ಮಲ್ಪುಲೆ, ಎಂಚಾತನಂದು ಪನ್ಲೆ, ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಅಂಚನೆ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಮೇಲೆಗ್ ಚೂರು ಗಾರ್ನಿಷಿಂಗ್ ಪಿಸ್ತಾ ಬಾದಾಮ್ ಒಯ್ಟ್ಲಾ ಮಲ್ಪೊಲಿ. ತುಲೆ ತೂನನೆ ಬಾರಿ ಶೋಕಾದ್ ಬೈದಿನ ಅಂಚನೆ ತಿನಿಯರೆಲ ಮಸ್ತ್ ಟೇಸ್ಟ್ ಆಪುಂಡು. ತೂಯರತ್ತ ಫ್ರೆಂಡ್ಸ್, ಕಡೆ ಮುಟ ತೂಯಿನೈಕ್ ಮಸ್ತ್ ಧನ್ಯವಾದ.